ವೀಕ್ಷಕರೇ, ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಬ್ಯಾಂಕ್ನಲ್ಲಿ ಸಾಲ ಮಾಡಿ ಇಎಂಐ ಕಟ್ಟುತ್ತಿರುವವರಿಗೆ ಕೇಂದ್ರ ಸರ್ಕಾರದಿಂದ ಸಿಹಿ ಸುದ್ದಿ ಸಿಕ್ಕಿದೆ. ಇನ್ಮುಂದೆ ಬ್ಯಾಂಕಿನವರು ನಿಮ್ಮನ್ನ ಕೇಳುವ ಹಾಗಿಲ್ಲ. ಅಷ್ಟಕ್ಕೂ ಕೇಂದ್ರ ಸರ್ಕಾರ ಯಾವ್ಯಾವ ಬ್ಯಾಂಕುಗಳಿಗೆ ಈ ಸಿಹಿ ಸುದ್ದಿ ನೀಡಿದೆ, ಜನರಿಗೆ ಇದರಿಂದ ಏನೇನು ಲಾಭ ಇದೆ ಅಂತ ನೋಡೋಣ. ಇದೇ ರೀತಿಯ ಸರ್ಕಾರದ ಯೋಜನೆಗಳು ಮತ್ತು ಮಾಹಿತಿಗಳಿಗಾಗಿ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಹೊಸ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತೆ. ಬ್ಯಾಂಕ್ನಲ್ಲಿ ಸಾಲ ಮಾಡಿರುವ ಗ್ರಾಹಕರಿಗೆ ಅನುಕೂಲವಾಗುವಂತಹ ಕೆಲವು ನಿಯಮಗಳಲ್ಲಿ ಬದಲಾವಣೆಗಳನ್ನು ತಂದಿರುವ RBI ನಿಜಕ್ಕೂ ಸಾಲಗಾರರ ಪಾಲಿಗೆ ವರದಾನವಾಗಿದೆ ಎನ್ನಬಹುದು. ಮೊದಲೇ ಸಾಲದ ಹೊರೆ ಹೊತ್ತಿರುವ ಜನರಿಗೆ ಬ್ಯಾಂಕುಗಳ ಕೆಲವು ನಿಯಮಗಳು ನಿಜಕ್ಕೂ ಸಮಸ್ಯೆ ಮಾಡುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಬ್ಯಾಂಕಿನ ಕೆಲವು ನಿಯಮಗಳಲ್ಲಿ ಸಡಿಲಿಕೆ ಮಾಡಲು RBI ನಿರ್ಧಾರ ಮಾಡಿದೆ. ಬ್ಯಾಂಕ್ನಲ್ಲಿ ಬೇರೆ ಬೇರೆ ರೀತಿಯ ಸಾಲ ಪಡೆದುಕೊಳ್ಳಲು ಅವಕಾಶವಿರುತ್ತೆ. ಈ ಗೃಹ ಸಾಲ, ಚಿನ್ನದ ಮೇಲಿನ ಸಾಲ, ವೈಯಕ್ತಿಕ ಸಾಲ, ವಾಹನದ ಮೇಲಿನ ಸಾಲ, ಹೀಗೆ ನಿಮಗೆ ಅನುಕೂಲವಾದ ಸಾಲ ಸೌಲಭ್ಯವನ್ನ ಬ್ಯಾಂಕುಗಳು ಒದಗಿಸುತ್ತವೆ. ಎಲ್ಲ ಸಾಲಗಳನ್ನು ತೀರಿಸಲು ತಿಂಗಳ ಇಎಂಐ ಅನ್ನು ನಾವು ಆಯ್ದುಕೊಳ್ಳುತ್ತೇವೆ. ಪ್ರತಿ ತಿಂಗಳು ತಪ್ಪದೆ ಇಎಂಐ ಮೊತ್ತವನ್ನ ಸಾಲಗಾರರು ತನ್ನ ಸಾಲದ ಖಾತೆ ಜಮಾ ಮಾಡಬೇಕು. ನೀವು ಸಾಲ ಎಷ್ಟು ತಗೊಳ್ಳುತ್ತೀರಿ ಎನ್ನುವ ಮೌಲ್ಯದ ಆಧಾರದ ಮೇಲೆ ಈ ಇಎಂಐ ಮೊತ್ತ ನಿರ್ಧಾರಿತವಾಗಿರುತ್ತೆ. ಸಾಮಾನ್ಯವಾಗಿ ಬ್ಯಾಂಕ್ ಯಾವುದೇ ರೀತಿಯ ಸಾಲಕ್ಕೆ ಪ್ರತಿ ತಿಂಗಳು 2ರಿಂದ 4ನೇ ತಾರೀಕಿನ ಒಳಗೆ ಹಣವನ್ನ ನೇರವಾಗಿ ಗ್ರಾಹಕನ ಖಾತೆಯಿಂದ ಕಡಿತಗೊಳಿಸುತ್ತದೆ. ಆದರೆ ಸಾಕಷ್ಟು ಕಂಪನಿಗಳು ಪ್ರತಿ ತಿಂಗಳು 5ನೇ ತಾರೀಕಿನಿಂದ 10ನೇ ತಾರೀಕಿನ ಒಳಗೆ ನೌಕರರಿಗೆ ಸಂಬಳ ವಿತರಣೆ ಮಾಡುತ್ತದೆ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ನಲ್ಲಿ ಸಾಲ ಮಾಡಿರುವ ವ್ಯಕ್ತಿಗೆ ಬ್ಯಾಂಕ್ ನಿಗದಿಪಡಿಸಿದ ದಿನಾಂಕವೇ ಇಎಂಐ ಪಾವತಿ ಮಾಡಲು ಸಾಧ್ಯವಾಗದೇ ಇರಬಹುದು. ಇಂತಹ ಸಂದರ್ಭದಲ್ಲಿ ಬ್ಯಾಂಕ್ ಸಾಲಗಾರರಿಗೆ ತಕ್ಷಣ ಹೆಚ್ಚುವರಿ ಶುಲ್ಕ ವಿಧಿಸುತ್ತದೆ. ಈ ಪ್ರಕ್ರಿಯೆಗೆ RBI ಈಗ ಕಡಿವಾಣ ಹಾಕಿದೆ. ಹೌದು, ಇನ್ನು ಮುಂದೆ ಬ್ಯಾಂಕ್ ಏಕಾಏಕಿ ನೀವು ಒಂದು ತಿಂಗಳ ಇಎಂಐ ಅನ್ನ ಅದೇ ನಿಗದಿತ ದಿನಾಂಕದಂದು ಪಾವತಿ ಮಾಡಿಲ್ಲ ಎನ್ನುವ ಕಾರಣಕ್ಕೆ ಹೆಚ್ಚುವರಿ ಶುಲ್ಕ ವಿಧಿಸುವಂತಿಲ್ಲ. ಪ್ರತಿಯೊಬ್ಬ ಸಾಲಗಾರರಿಗೂ ಕೂಡ ಇಎಂಐ ಪಾವತಿ ಮಾಡಲು ಒಂದು ವಾರದ ಗ್ರೇಸ್ ಪೀರಿಯಡ್ ನೀಡಬೇಕು. ನಿಗದಿತ ದಿನಾಂಕದ ಮೇಲೆ ಒಂದು ವಾರವನ್ನ ಹೆಚ್ಚುವರಿಯಾಗಿ ನೀಡಿದ ನಂತರವೂ ಕೂಡ ಇಎಂಐ ಪಾವತಿ ಮಾಡದೇ ಇದ್ದಲ್ಲಿ ಆಗ ದಂಡ ವಿಧಿಸಬಹುದು ಎಂದು RBI ಹೇಳಿದೆ. ಇನ್ನು ಎಷ್ಟೋ ಬಾರಿ ಗ್ರಾಹಕರ ಖಾತೆಯಲ್ಲಿ ಇಎಂಐ ಪಾವತಿ ಮಾಡಲು ಬೇಕಾಗಿರುವಷ್ಟು ಹಣ ಇರುವುದಿಲ್ಲ. ಇದನ್ನ ಗ್ರಾಹಕರಿಗೆ ಮುಂಚಿತವಾಗಿಯೇ ನೋಟಿಫಿಕೇಶನ್ ಮುಖಾಂತರ ಗ್ರಾಹಕರನ್ನು ಜಾಗೃತಗೊಳಿಸಬೇಕು ಎಂದು RBI ಹೇಳಿದೆ. ಇಂತಹ ಮಹತ್ತರ ಬದಲಾವಣೆಗಳನ್ನ RBI ತಂದಿರುವುದರಿಂದ ಸಾಕಷ್ಟು ಇಎಂಐ ಪಾವತಿದಾರರಿಗೆ ಸಹಾಯಕವಾಗಲಿದೆ. ಒಂದು ವಾರ ಹೆಚ್ಚುವರಿಯಾಗಿ ಅವಧಿ ಸಿಗುವುದರಿಂದ ಸಂಬಳ ಆಗುತ್ತಿದ್ದ ಹಾಗೆ ನೇರವಾಗಿ ಖಾತೆಯಿಂದ ಬ್ಯಾಂಕಿಗೆ ಹಣ ಜಮಾ ಮಾಡಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಮಾಹಿತಿಯನ್ನ ಶೇರ್ ಮಾಡಿ.